ನಮಸ್ಕಾರ ಸ್ನೇಹಿತರೆ, ನಮ್ಮ ಇಂದಿನ ವಿಷಯ Class 11 kannada ಪ್ರಶ್ನೋತ್ತರಗಳು. Class 11 kannada ಪ್ರಶ್ನೋತ್ತರಗಳು, ಸಾಹಿತ್ಯ ಸಂಚಲನ ಕಾವ್ಯಭಾಗ ಅಧ್ಯಾಯ 8, ಎಂದಿಗೆ PUC first questions. ಸಂದರ್ಭ ಸೂಚಿಸಿ ವಿವರಿಸಿ. ಸಂದರ್ಭ 1, ಪ್ರಶ್ನೆ 1. ಹುಟ್ಟಿ ಗಂಟ ಬಂದ ಚಿತ್ತದಾಸ್ಯ ಕಳೆಯುವುದೆಂದಿಗೆ. ಸಂದರ್ಭ: ಪ್ರಸ್ತುತ ವಾಕ್ಯವನ್ನು ಸಾಹಿತ್ಯ ಸಂಚಲನ ಪಠ್ಯದ ಬಿ.ಸಿ. ರಾಮಚಂದ್ರ ಶರ್ಮರ ಎಂದಿಗೆ ಕವನದಿಂದ ಆಯ್ದುಕೊಳ್ಳಲಾಗಿದೆ. ನಮ್ಮ ನಾಡಿನ ಮಂದಿಗೆ ತಿಳಿವು ಬರುವುದು ಸಾಧ್ಯವಿಲ್ಲವೆಂದು ವಿಡಂಬಿಸುವ ಸಂದರ್ಭದಲ್ಲಿ ಕವಿ ಈ ಮಾತನ್ನು ಹೇಳುತ್ತಾನೆ. ಸಂದರ್ಭದ ವಿವರಣೆ: ನಮ್ಮ ನಾಡಿನ ಜನಕ್ಕೆ ತಿಳಿವು ಹೊಳೆಯುವುದು ಸಾಧ್ಯವಿಲ್ಲ ಎಂಬುದು ಕವಿಯ ನಿಲುವು. ಏಕೆಂದರೆ ನಾಡಿನ ಜನತೆ ಹುಟ್ಟಿದನಿಂದಲೂ ಚಿತ್ತದಾಸ್ಯದಲ್ಲೇ ಜೀವಿಸುತ್ತಿದ್ದಾರೆ. ಗತಕಾಲದ ವೈಭವ ಈಗಲೂ ಅವರಿಗೆ ಮುಖ್ಯವಾಗಿದೆ. ವಾಸ್ತವದ ನೆನವರಿಕೆಯಂತಲೂ ಇಲ್ಲವೇ ಇಲ್ಲ. ಇಂದು ನಮಗೆ ಬೇಕಾದದ್ದು ಗತವೈಭವದ ಆಡಂಬರವಲ್ಲ, ಚಿತ್ತದಾಸ್ಯ ಕಳೆಯಬಲ್ಲ ತಿಳಿವಿನ ಹೊಸತನ. ಕವಿ ಇದನ್ನು ವಿವರಿಸುತ್ತಾ ಮೇಲಿನಂತೆ ಹೇಳುತ್ತಾನೆ. ಸಂದರ್ಭ 2, ಪ್ರಶ್ನೆ 2. ಅಳಿದ ಸಿರಿಯ ಅಣಕವಾಡು ಒಂದೇ ಸಮನೆ ನಡೆದಿದೆ. ಸಂದರ್ಭ: ಪ್ರಸ್ತುತ ವಾಕ್ಯವನ್ನು ಸಾಹಿತ್ಯ ಸಂಚಲನ ಪಠ್ಯದ ಬಿ.ಸಿ. ರಾಮಚಂದ್ರ ಶರ್ಮರ ಎಂದಿಗೆ ಕವನದಿಂದ ಆಯ್ದುಕೊಳ್ಳಲಾಗಿದೆ. ಗತಕಾಲದ ಸಿರಿಯನ್ನು ನೆನೆಯುವುದು, ಅಣಕವಾಡುವುದು ಮುಖ್ಯವಲ್ಲ, ತಿಳಿವು ಬಹುಮುಖ್ಯ ಎಂಬುದನ್ನು ವಿವರಿಸುವ ಸಂದರ್ಭದಲ್ಲಿ ಕವಿ ಈ ಮಾತನ್ನು ಹೇಳುತ್ತಾನೆ. ಸಂದರ್ಭದ ವಿವರಣೆ: ನಮ್ಮ ನಾಡಿನಲ್ಲಿ ಗತ ವೈಭವದಲ್ಲೇ ಮೈಮರೆತು ವರ್ತಮಾನದ ವಾಸ್ತವಗಳನ್ನು ಅರಿಯುವ ಜನತೆ ಒಂದೆಡೆಗಿರುವಂತೆ, ಇನ್ನೊಂದೆಡೆಗೆ ಆ ಗತ ವೈಭವವನ್ನು ಅಥವಾ ಅಳಿದ ಸಿರಿಯನ್ನು ಅಣಕವಾಡುವ ಸ್ವಾರ್ಥಪರ ಜನತೆಯೂ ಇದೆ. ಇಂದು ನಮ್ಮ ನಾಡಿಗೆ ಇವೆರಡೂ ಮುಖ್ಯವಲ್ಲ. ನಮ್ಮ ನಾಡಿಗೆ ಇಂದು ಬಹುಮುಖ್ಯವಾದದ್ದು ಜನರ ದಾಸ್ಯ ಮನೋಭಾವವನ್ನು ಕಳೆಬಲ್ಲ ಹೊಸತನದ ತಿಳಿವು ಇದನ್ನು ವಿವರಿಸುತ್ತಾ ಕವಿ ಈ ಮೇಲಿನಂತೆ ಹೇಳುತ್ತಾನೆ. ಸಂದರ್ಭ 3, ಪ್ರಶ್ನೆ 3. ಅಂತೂ ಬಂದಿತ್ತು ಬಂದೇ ಬಂದಿತ್ತು ಎಂತ ಎಂತ ಬಿಡುಗಡೆ. ಸಂದರ್ಭ: ಪ್ರಸ್ತುತ ವಾಕ್ಯವನ್ನು ಸಾಹಿತ್ಯ ಸಂಚಲನ ಪಠ್ಯದ BC Ramachandra ಶರ್ಮರ ಎಂದಿಗೆ ಕವನದಿಂದ ಆಯ್ದುಕೊಳ್ಳಲಾಗಿದೆ. ದೇಶಕ್ಕೆ ಅಥವಾ ನಮ್ಮ ನಾಡಿಗೆ ಸ್ವಾತಂತ್ರ್ಯ ಬರಲಿಲ್ಲ, ಸ್ವೇಚ್ಛಾಚಾರದ ಸುಲಿಗೆ ಘೋಷಣೆ ಬಂದಿತು ಎಂಬುದು ವಿವರಿಸುವ ಸಂದರ್ಭದಲ್ಲಿ ಕವಿ ಈ ಮಾತನ್ನು ಹೇಳುತ್ತಾನೆ. ಸಂದರ್ಭದ ವಿವರಣೆ: ಯಾವ ಜೀವದ ಯೋಗಬಲವೋ ಉಗ್ರ ತಾಪಸಿಯರ ಮಹಿಮೆಯೋ ಅಂತೋ ನಾಡಿಗೆ ಬಿಡುಗಡೆ ಬಂದಿತು. ಸುರಿದ ರಕ್ತದ ಕೆಂಪು ಸಿರಿಯೋ ಮಣ್ಣಿಗೆ ಒದಗಿದ ಸತುಷ್ಟಿಯ ಕರೆಯೋ ಮರಳಿ ಈ ನೆಲ ಹಸಿರನ್ನು ಮೆರೆಯಿತು. ಇದೆಲ್ಲ ಸರಿ, ಆದರೆ ಕಡಲವನ್ನು ಕಡಗೋಲಿಟ್ಟು ಕಡೆದರೆ ಬಂದದ್ದು ಅಮೃತವಲ್ಲ, ವಿಷ. ನೆಚ್ಚಿ ಕಡಿದರೂ ಮೆಚ್ಚಿ ಕುಡಿದರೂ ಅಮೃತ ಬರಲೇ ಇಲ್ಲ. ನಮ್ಮ ನಾಡಿಗೆ ಬಂದದ್ದಾದರೂ ಎಂಥ ಬಿಡುಗಡೆ, ಎಂಥ ಸ್ವಾತಂತ್ರ್ಯ! ಇಲ್ಲಿ ಮೋಸ, ಸುಳಿಗೆ, ಲಂಚ, ಸುಲಿಗೆ, ಹೃದಯ ದಾಳದ ಕೊಚ್ಚೆಗೆ ಬಿಡುಗಡೆ ಬಂತು. ಸ್ವಾತಂತ್ರ್ಯದ ಬಂತು ನರನ ಅಸ್ಥಿಪಂಜರದ ಅಡಿಗಲ ಮೇಲೆ ಸುಸ್ಥಿರ ಭವನಗಳನ್ನು ನಿರ್ಮಿಸಿರುವ ಕ್ರೂರ ಶೋಷಿತ ಜನರ ಅವಮಾನೀಯ ಘೋಷಣೆ. ಸ್ವಾತಂತ್ರ್ಯ ಬಂತು, ಬಿಡುಗಡೆ ಬಂತು, ಮೋಸ, ಸುಳಿಗೆ, ಲಂಚ, ಸುಲಿಗೆ, ಘೋಷಣೆ, ಹೃದಯದಾಳದ ಕೊಚ್ಚಿ ಹರಿವಿಕೆ, ತಡೆಬಡೆ ಅಡೆತಡೆ ಬರಲೇ ಇಲ್ಲ. ಕವಿ ಇದನ್ನು ವಿಡಂಬಿಸುತ್ತಾ ಈ ಮೇಲಿನಂತೆ ಹೇಳುತ್ತಾನೆ. ಸಂದರ್ಭ 4, ಪ್ರಶ್ನೆ 4. ಒಡಲಗಳ್ಳರು ಇನ್ನು ಇಲ್ಲೇ ಈಹರೋ. ಸಂದರ್ಭ: ಪ್ರಸ್ತುತ ವಾಕ್ಯವನ್ನು ಸಾಹಿತ್ಯ ಸಂಚಲನ ಪಠ್ಯದ BC Ramachandra ಶರ್ಮರ ಎಂದಿಗೆ ಕವನದಿಂದ ಆಯ್ದುಕೊಳ್ಳಲಾಗಿದೆ. ಕಡಲುಗಳ್ಳರ ಕಾಟ ಕೊನೆಗೊಂಡರೂ ಒಳಗಿನ ಒಡಲುಗಳ್ಳರ ಕಾಟ ಮಾತ್ರ ಕೊನೆಗೊಳ್ಳಲಿಲ್ಲವೆಂದು ವಿಡಂಬಿಸುವ ಸಂದರ್ಭದಲ್ಲಿ ಕವಿ ಈ ಮಾತನ್ನು ಹೇಳುತ್ತಾನೆ. ಸಂದರ್ಭದ ವಿವರಣೆ: ದೇಶಕ್ಕೆ ಬಂದ ಬಿಡುಗಡೆಯನ್ನು ಸ್ವಾರ್ಥ ದುರಾಸೆಗಳಿಗೆ ಬಳಸುತ್ತಾ ಶೋಷಿಸುತ್ತಿರುವವರು ಮಂದಿಯೂ ನಮ್ಮ ನಾಡಿನಲ್ಲಿದ್ದಾರೆ.
ಹೊರಗಿನ ಶಕ್ತಿಗಳಿಂದ ನಾಡು ಮುಕ್ತವಾದರೂ ಒಳಗಿನ ಸ್ವಾರ್ಥ ಶಕ್ತಿಗಳ ಕೈಯಲ್ಲಿ ಸಿಲುಕಿ ನರಳುವಂತಾಗಿದೆ. ರೈತ ಮಕ್ಕಳು ಬಯಸಿ ಬೆಳೆದ ಬೆಳೆಯನ್ನು ಸುಲಿದು ಸುಖಪಡುವ ರಕ್ಕಸರನ್ನು ನರನ ಅಸ್ಥಿಪಂಜರದ ಅಡಿಗಲ್ಲ ಮೇಲೆ ಸುಸ್ಥಿರ ಭವನಗಳನ್ನು ನಿರ್ಮಿಸುವ ಕ್ರೂರ ಜನರನ್ನು ನಾಡ ಜನತೆ ಮೆಟ್ಟಿ ನಿಂತು ಸಂಪೂರ್ಣ ಬದುಕನ್ನು ರೂಪಿಸಿಕೊಳ್ಳಬೇಕಾಗಿದೆ. ಇದನ್ನು ವಿವರಿಸುತ್ತಾ ಕವಿ ಈ ಮೇಲಂತೆ ಹೇಳುತ್ತಾನೆ. ಸಂದರ್ಭ ಇದು, ಪ್ರಶ್ನೆ ಇದು. ಕ್ರಾಂತಿ ಭಾನು ಹೊಳೆದು ಹೊಂಬೆಳಕ ಚೆಲ್ಲುವುದೆಂದಿಗೆ. ಸಂದರ್ಭ: ಪ್ರಸ್ತುತ ವಾಕ್ಯವನ್ನು ಸಾಹಿತ್ಯ ಸಂಚಲನ ಪಠ್ಯದ BC Ramachandra ಶರ್ಮರ ಎಂದಿಗೆ ಕವನದಿಂದ ಆಯ್ದುಕೊಳ್ಳಲಾಗಿದೆ. ಸ್ವಾರ್ಥಿ ಜನರ ಶೋಷಣೆ ತೊಲಗಿ ಹೊಸತನದ ಕ್ರಾಂತಿ ಸುಯ ಮೂಡಿ ಬರಬೇಕೆಂದು ಆಶಿಸುವ ಸಂದರ್ಭದಲ್ಲಿ ಕವಿ ಈ ಮಾತನ್ನು ಹೇಳುತ್ತಾನೆ. ಸಂದರ್ಭದ ವಿವರಣೆ: ನಾಡಿನ ಜನತೆ ದಾಸ್ಯ ಮನೋಭಾವ ಮೊದಲು ತೊಲಗಬೇಕು, ಹೊಸತನದ ತಿಳಿವು ಮೂಡಿ ಬರಬೇಕು ಎಂಬುದು ಕವಿಯ ಆಶೆ. ಈ ನಾಡನ್ನು ಹೊರಗಿನ ಕಡಲುಗಳ್ಳರು ಶೋಷಿಸಿದಂತೆ ಒಳಗಿನ ಒಡಲಗಳ್ಳರು ಶೋಷಿಸಿದ್ದಾರೆ. ಹೊರಗಿನ ಕಡಲುಗಳ್ಳರ ಕಾಟ ಕೊನೆಗೊಂಡರೂ ಒಳಗಿನ ಕಡಲುಗಳ್ಳರ ಕಾಟ ಇನ್ನೂ ಕೊನೆಗೊಳ್ಳದಾಗಿದೆ. ನಾಡಿನ ಸ್ವಾರ್ಥಪರ ಜನತೆ ರೈತರನ್ನು, ಬಡಬಗ್ಗರನ್ನು, ದೀನದಲಿತರನ್ನು ಶೋಷಿಸುತ್ತಲೇ ಇದ್ದಾರೆ. ನರನ ಅಸ್ಥಿಪಂಜರದ ಮೇಲೆ ತಮ್ಮ ಸುಸ್ಥಿರ ಭವನಗಳನ್ನು ಕಟ್ಟುತ್ತಲೇ ಇದ್ದಾರೆ. ಬೂಟು ಕಾಲಿನ ಏಟು ಬಿದ್ದರೂ ಈ ಕ್ರೂರ ಶೋಷಿತ ಜನ ತಮ್ಮ ಶೋಷಣೆಯನ್ನು ಬಿಡುತ್ತಿಲ್ಲ. ಜನತೆ ಜಮದಗ್ನಿಯಂತೆ ಕೊಡಲಿ ಹಿಡಿದಾಗಲೇ ಈ ಜನ ಹದ್ದು ಬಸ್ತಿಗೆ ಬರಲು ಸಾಧ್ಯ. ಇದನ್ನು ವಿವರಿಸುತ್ತಾ ಕವಿ ಈ ಮೇಲಂತೆ ಹೇಳುತ್ತಾನೆ. ಒಂದು ವಾಕ್ಯದಲ್ಲಿ ಉತ್ತರಿಸಿ. ಪ್ರಶ್ನೆ 1: ಹುಟ್ಟಿನೊಂದಿಗೆ ಅಂಟಿ ಬಂದ ಯಾವುದನ್ನು ಕಳೆಯಬೇಕು? ಉತ್ತರ: ಚಿತ್ತದಾಸ್ಯವನ್ನು ಕಳೆಯಬೇಕು. ಪ್ರಶ್ನೆ 2: ದವಡೆ ಏಕೆ ದಣಿದಿದೆ? ಉತ್ತರ: ಮೆಲುಕು ಹಾಕಿ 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 ದವಡೆ ದಣಿದಿದೆ.
ಪ್ರಶ್ನೆ 3, ನಾಡು ಯಾವುದಕ್ಕೆ ತಾಳ ಹೊಡೆದಿದೆ? ಉತ್ತರ, ಸ್ವಾರ್ಥಿಗಳ ಉನ್ಮತ್ತ ನಾಟ್ಯವನ್ನು ಕಂಡು ನಾಡು ತಾಳ ಹೊಡೆದಿದೆ. ಪ್ರಶ್ನೆ 4, ಕಡಲನ್ನು ಕಡಿದಾಗ ಏನು ಬಂತು? ಉತ್ತರ, ವಿಷ ಬಂತು. ಪ್ರಶ್ನೆ 5, ನಾಡಿಗೆ ಯಾರ ಕಾಟ ಕೊನೆಗೊಂಡಿದೆ? ಉತ್ತರ, ಕಡಲುಗಳ್ಳರ ಕಾಟ ಕೊನೆಗೊಂಡಿದೆ. ಪ್ರಶ್ನೆ 6, ಕ್ಷಾತ್ರವಧೆ ಮಾಡಿದವನು ಯಾರು? ಜಮದಗ್ನಿ. ಪ್ರಶ್ನೆ 7, ಇರುಳು ಬಸಿರ ಬಗೆದು ಬರಬೇಕಾಗಿರುವುದು ಯಾವುದು? ಉತ್ತರ, ಉದಯರಾಗ. 2-3 ವಾಕ್ಯದಲ್ಲಿ ಉತ್ತರಿಸಿ. ಪ್ರಶ್ನೆ 1, ಚಿತ್ತದಾಸ್ಯ ಕಳೆಯಬೇಕಾದದ್ದು ಯಾರು, ಯಾರಿಗೆ? ಉತ್ತರ, ಚಿತ್ತದಾಸ್ಯ ಕಳೆಯಬೇಕಾದದ್ದು ನಾಡಿನ ಜನತೆ. ಈ ನಾಡಿನ ಜನತೆಯ ನಾಡ ಜನರ ಚಿತ್ತದಾಸ್ಯ ಕಳೆಯಲು ಕ್ರಾಂತಿ ಮಾಡಬೇಕಾಗಿದೆ. ಪ್ರಶ್ನೆ 2, ನಾಡ ಮಂದಿಗೆ ಯಾವುದರ ಬಲ ಹಾಗೂ ಮಹಿಮೆಯಿಂದ ಬಿಡುಗಡೆಯಾಗಿದೆ? ಉತ್ತರ, ನಾಡ ಮಂದಿಗೆ ಜೀವದ ಯೋಗಬಲ ಹಾಗೂ ಉಗ್ರತಾಪಸಿಯರ ಮಹಿಮೆಯಿಂದ ಬಿಡುಗಡೆಯಾಗಿದೆ. ಪ್ರಶ್ನೆ 3, ನಾಡಿನ ಬಿಡುಗಡೆಯಲ್ಲಿ ಯಾವುದಕ್ಕೆ ಅಡೆತಡೆಗಳು ಇಲ್ಲವಾಗಿವೆ? ಉತ್ತರ, ನಾಡಿನ ಬಿಡುಗಡೆಯಲ್ಲಿ ಮೋಸ ಸುಳ್ಳಿಗೆ, ಲಂಚ ಸುಲಿಗೆಗೆ, ಹೃದಯಾಳದ ಕೊಂಚೆ ಹರಿವಿಗೆ ಅಡೆತಡೆಗಳ ಇಲ್ಲವಾಗಿವೆ. ಪ್ರಶ್ನೆ 4, ನಾಡಿನ ಹೊರಗಿನ ಮತ್ತು ಒಳಗಿನ ಕಳ್ಳರು ಯಾರು? ಯಾರು ಕಳ್ಳರು? ಉತ್ತರ, ಕಡಲುಗಳ್ಳರು ನಾಡಿನ ಹೊರಗಿನ ಕಳ್ಳರು, ಒಡಲುಗಳ್ಳರು ನಾಡಿನ ಒಳಗಿನ ಕಳ್ಳರು. ಪ್ರಶ್ನೆ 5, ರಾಕ್ಷಸ ಗಣದ ಹತ್ಯೆಗೆ ಜನತೆ ಹೇಗೆ ಹೆಜ್ಜೆ ಇಡಬೇಕು? ಉತ್ತರ, ರಾಕ್ಷಸ ಗಣದ ಹತ್ಯೆಗೆ ಜನತೆ ಕ್ಷಾತ್ರವಧೆಗೆ ನಿಂತು ಜಮದಗ್ನಿಯಂತೆ ಕೆರಳಿ ನಿಂತು ಗಂಡುಗೊಡಲಿ ಹಿಡಿದು ಹೆಜ್ಜೆ ಇಡಬೇಕು. ಪ್ರಶ್ನೆ 6, ನಾಡಿನ ಹೊರಗಿನ ಮತ್ತು ಒಳಗಿನ ಕಳ್ಳರು ಯಾರು? ಉತ್ತರ, ಕಡಲುಗಳ್ಳರು ನಾಡಿನ ಹೊರಗಿನ ಕಳ್ಳರು, ಒಡಲುಗಳ್ಳರು ನಾಡಿನ ಒಳಗಿನ ಕಳ್ಳರು. ಪ್ರಶ್ನೆ 7, ರಾಕ್ಷಸಗಣ ಹತ್ಯೆಗೆ ಜನತೆ ಹೇಗೆ ಹೆಜ್ಜೆ ಇಡಬೇಕು? ಉತ್ತರ, ರಾಕ್ಷಸಗಣಗೆ ಹತ್ಯೆ ಜನತೆ ಕ್ಷಾತ್ರ ನಿಂತು ಜಮದಗ್ನಿಯಂತೆ ಕೆರಳಿ ನಿಂತು ಗಂಡುಗೊಡಲಿ ಹಿಡಿದು ಹೆಜ್ಜೆ ಇಡಬೇಕು.
5-6 ವಾಕ್ಯಗಳಲ್ಲಿ ಉತ್ತರಿಸಿ. ಪ್ರಶ್ನೆ 1, ನಾಡ ಜನರ ಗತವೈಭವನ ಕನಸನ್ನು ಕವಿ ಹೇಗೆ ವಿಡಂಬಿಸಿದ್ದಾರೆ? ಉತ್ತರ, ನಾಡಜನರ ಗತವೈಭವದ ಕನಸನ್ನು ಕವಿ ಪರಿಣಾಮಕಾರಿಯಾಗಿ ವಿಡಂಬಿಸಿದ್ದಾರೆ. ಗತಕಾಲದ ವೈಭವದಲ್ಲೇ ಮೈಮರೆತು ವರ್ತಮಾನದ ವಾಸ್ತವಗಳನ್ನು ಅರಿಯದ ನಾಡಿನ ಜನರನ್ನು ಕುರಿತು ಕವಿಗೆ ಕೋಪವಿದೆ. ಈ ಕೋಪವನ್ನು ಅವರು ನನ್ನ ನಾಡ ಮಂದಿಗೆ ತಿಳಿಯು ಹೊಳೆಯುವುದೆಂದಿಗೆ, ಹುಟ್ಟಿಗಂಟಿ ಬಂದ ಚಿತ್ರದಾಸ್ಯ ಕಳೆಯುವುದೆಂದಿಗೆ ಎಂಬ ವಿಡಂಬನೆಯ ಮೂಲಕ ವ್ಯಕ್ತಪಡಿಸುತ್ತಾರೆ. ಗತವೈಭವದ ನೆನಹಿನ ಭೂತಗಣ ಕುಣಿಯುವುದನ್ನು, ಯುಗಯುಗಾಂತರದ ನಾಡ ಹಿರಿಮೆಯ ಕನಸನ್ನು ನನಸಾಗದೆ ನೆನಹಿನ ಜೊಲ್ಲು ಬೆರೆಸಿ ನಾಡು ತಣಿಯುವುದನ್ನು ಕವಿ ಒಪ್ಪುವುದಿಲ್ಲ. ಬದಲಿಗೆ ಕಟುವಾಗಿ ವಿಡಂಬಿಸುತ್ತಾ ಅಳಿದ ಸಿರಿಯ ಅಣಕವಾಡುವನ್ನು ಅಷ್ಟೇ ತೀಕ್ಷ್ಣವಾಗಿ ತಿವಿಯುತ್ತಾನೆ. ಸ್ಮಶಾನದಿಂದ ತೆದ್ದ ಶವದ ಸುತ್ತ ಕುಳಿತ ಜನತೆ ಮೆಚ್ಚಿ ತಲೆದೂಗುವುದನ್ನು, ನಿತ್ಯ ರುದ್ರ ನೃತ್ಯ ಹೃದಯದಲ್ಲೇ ನಡೆದುದನ್ನು, ಸ್ವಾರ್ಥಿಗಳ ಉನ್ಮತ್ತ ಕಂಡ ನಾಡು ತಾಳ ಹೊಡೆದು ತೊಡೆ ತಟ್ಟುವುದನ್ನು ಕವಿ ವಿಡಂಬಿಸುತ್ತಾನೆ. ಹೀಗೆ ಕವಿ ನಾಡ ಜನರ ಗತವೈಭವದ ಕನಸನ್ನು ಬಹು ಪರಿಣಾಮಕಾರಿಯಾಗಿ ವಿಡಂಬಿಸುತ್ತಾನೆ. ಗತವೈಭವದ ಹೆಗ್ಗಳಿಕೆ ಕಟ್ಟುವುದನ್ನು ಬಿಟ್ಟು ಜನತೆ ಹೊಸತನದ ತಿಳಿವಿನತ್ತ ಮುನ್ನಡೆಯಬೇಕೆಂಬುದು ಕವಿ ಹೆಬ್ಬಯಕೆ. ಪ್ರಶ್ನೆ 2, ಒಡಲುಗಳ್ಳರು ನಾಡನ್ನು ಹೇಗೆ ಸುಲಿಗೆ ಮಾಡುತ್ತಿದ್ದಾರೆ? ಉತ್ತರ, ಒಡಲುಗಳ್ಳರು ನಾಡನ್ನು ಕ್ರೌರ್ಯವಾಗಿ ಸುಲಿಗೆ ಮಾಡುತ್ತಿದ್ದಾರೆ. ಹೊರಗಿನ ಕಡಲುಗಳ್ಳರ ಕಾಟ ಕೊನೆಗೊಂಡರೂ ಒಳಗಿನ ಒಡಲುಗಳ್ಳರ ಕಾಟವಿನ್ನೂ ಕೊನೆಗೊಂಡಿಲ್ಲ. ರೈತರ ಮಕ್ಕಳ ಬಯಸಿ ಬೆಳೆದ ಬೆಳೆಯನ್ನು ಸುಲಿದು ಸುಖ ಪಡುವ ರಾಕ್ಷಸ ಒಡಲುಗಳ್ಳರು ಇಂದಿಗೂ ನಮ್ಮ ನಡುವೆ ಇದ್ದಾರೆ. ನರನ ಅಸ್ಥಿಪಂಜರದ ಅಡಿಗಲ ಮೇಲೆ ಸುಸ್ಥಿರ ಭವನಗಳನ್ನು ನಿರ್ಮಿಸುವ ಕ್ರೂರ ಜನ ಇಲ್ಲಿದ್ದಾರೆ. ತೊಟ್ಟಿಲು ತೂಗಲೆಂದು ಬಂದು ಕೂಸು ಕೊರಳನ್ನೇ ಇಸುಕಲಿಳಿಸುವ ದುಷ್ಟ ಸಂಕುಲ ಇಲ್ಲಿದೆ. ಸುಡುಗಾಡ ನಡುವಲ್ಲೇ ಸುಖದ ಸುಪ್ಪತ್ತಿಗೆಯನ್ನು ಹಾಸಿ ಮಲಗುವ ಜನರು ಈ ನಾಡಲ್ಲಿದ್ದಾರೆ. ಪ್ರಶ್ನೆ 3, ನಾಡ ಜನರ ದಾಸ್ಯ ಮನೋಭಾವ ಹಾಗೂ ನಿಷ್ಕ್ರಿಯತೆಯ ನಿಷ್ಕ್ರಿಯತೆ ಕವಿ ಈ ಪ್ರತಿಕ್ರಿಯೆ ಏನು? ಉತ್ತರ: ಜನತೆ ಸ್ವಾರ್ಥಿ ಜನರ ಸುಲಿಗೆ ಕ್ರೌರ್ಯವನ್ನು ಸಹಿಸಿಕೊಂಡು ಸುಮ್ಮನಿರುವುದು ಕವಿಗೆ ಸಹನೆಯಾಗದಾಗಿದೆ. ಬೂಟು ಕಾಲಿನಿಟ್ಟು ಬಿದ್ದರಿನ್ನೂ ಸುಮ್ಮನಿರುವರೇ ಎಂದು ಜನತೆಯನ್ನು ಲೇವಡಿ ಮಾಡಿ ಎಚ್ಚರಿಸುತ್ತಾರೆ. ಜನತೆ ಇಂಥ ವ್ಯವಸ್ಥೆಯನ್ನು ಕ್ರಾಂತಿಯ ಮೂಲಕ ಇಲ್ಲವಾಗಿಸಬೇಕೆಂಬುದು ಕವಿಯ ಹೆಬ್ಬಯಕೆ. ಜನತೆಯ ರಕ್ತಪಾನ ಮತ್ತು ಈ ರಾಕ್ಷಸಗಣದ ಹತ್ಯೆಗೆ ಕ್ಷಾತ್ರವಧೆಗೆ ನಿಂತು ಜಾಮದಗ್ನಿಯಂತೆ ಕೆರಳಿ ನಿಂತು ಗಂಡುಗೊಡಲಿ ಹಿಡಿದು ಮುಂದೆ ಹೆಜ್ಜೆ ಇಡಬೇಕು ಎನ್ನುತ್ತಾರೆ ಕವಿ. ಕ್ರಾಂತಿಯಾಗದ ಹೊರತು, ಜನತೆಗೆ ಈ ತಿಳಿವು ಬರದ ಹೊರತು ಪರಿವರ್ತನೆ ಸಾಧ್ಯವಿಲ್ಲ ಎನ್ನುವುದು ಕವಿಯ ವಿಶಿಷ್ಟ ಧೋರಣೆ. ಪ್ರಶ್ನೆ 4: ಸ್ವಾಭಿಮಾನದ ನಾಡನ್ನು ಕಟ್ಟುವಲ್ಲಿ ಕವಿಯು ಹೊಂದಿರುವ ಆಶಯಗಳನ್ನು ವಿವರಿಸಿರಿ. ಉತ್ತರ: ಸ್ವಾಭಿಮಾನದ ನಾಡನ್ನು ಕಟ್ಟುವಲ್ಲಿ ಕವಿ ಹೊಂದಿರುವ ಆಶಯಗಳು ತುಂಬಾ ವಿಶಿಷ್ಟವಾದದ್ದು. ಸುಲಿಗೆ, ದರೋಡೆ, ಕ್ರೌರ್ಯ, ಅಟ್ಟಹಾಸ, ದೌರ್ಜನ್ಯಗಳ ನಾಡು ಸರ್ವನಾಶವಾಗಿ ಸ್ವಾಭಿಮಾನದ ನಾಡು ನಿರ್ಮಾಣವಾಗಬೇಕು ಎಂಬುದು ಕವಿಯ ಮುಖ್ಯ ಆಶಯ. ಹೀಗೆ ಸ್ವಾಭಿಮಾನದ ನಾಡು ಕಟ್ಟಬೇಕಾದರೆ ಮೊದಲು ನಾಡಿನ ಜನತೆಗೆ ತಿಳಿವು ಬರಬೇಕು. ಹುಟ್ಟಿನೊಂದಿಗೆ ಬಂದ ಚಿತ್ತದಾಸ್ಯ ಕಳೆಯಬೇಕು. ಗತ ವೈಭವದ ಕನವರಿಕೆಯನ್ನು ಬಿಟ್ಟು ವಾಸ್ತವದ ಸಮಸ್ಯೆಗಳನ್ನು ಬಗೆಹರಿಸುವತ್ತ ಹೆಜ್ಜೆ ಹಾಕಬೇಕು. ಯುಗ ಯುಗಾಂತರದ ನಾಡ ಹಿರಿಮೆಯ ಕನಸುಗಳನ್ನು ಕೇವಲ ನನಸಾಗಿ ನೆನೆಹೀನ ಜೊಲ್ಲಿನಲ್ಲಿ ಹಸಿಗೊಳಿಸಿ ತಣಿಯಬೇಕಾಗಿಲ್ಲ. ಒಂದೇ ಸಮನೆ ನಡೆದ ಅಳಿದ ಸಿರಿಯ ಅಣಕವಾಡು ನಿಲ್ಲಬೇಕು. ಸುಡುಗಾಡಿನಿಂದೆದ್ದು ಬಂದ ಶವದ ಮಾತಿಗೆ ತಲೆ ಹಾಕುವ ಚಿತ್ತದಾಸ್ಯ ಮೊದಲು ತೊಲಗಬೇಕು. ಈ ನಾಡನ್ನು ಕಿತ್ತು ತಿನ್ನುವ, ರೈತರ ಬಡವರ ಶೋಷಣೆ ಮಾಡುವ, ತನ್ಮೂಲಕ ಸುಖಪಡುವ ರಕ್ತಪಾನ ಮತ್ತು ರಾಕ್ಷಸಗಣಕ್ಕೆ ಹತ್ಯೆಗೆ ಜನತೆಗೆ ಜಮದಗ್ನಿಯಂತೆ ಗಂಡುಗೊಡಲಿ ಹಿಡಿದು ಕ್ರಾಂತಿಯ ಮುಂದಾಗಬೇಕು. ಅಂದಾಗ ಮಾತ್ರ ಹೊಸತನದ ಬರಲು ಸಾಧ್ಯ, ಸ್ವಾಭಿಮಾನದ ನಾಡನ್ನು ಕಟ್ಟಲು ಸಾಧ್ಯ ಎಂಬುದು ಕವಿ ಹೆಬ್ಬಯಕೆ. ಜಮದಗ್ನಿ ಬಗ್ಗೆ ಟಿಪ್ಪಣಿ. ಜಮದಗ್ನಿ ಮುನಿ ಮತ್ತು ರೇಣುಕಾದೇವಿ ಮಗ ಪರಶುರಾಮ.
ಜಮದಗ್ನಿ ಎಂದರೆ ಸುಪ್ರಸಿದ್ಧನಾಗಿರುವ ಜಮದಗ್ನಿ ಮುನಿ ಒಬ್ಬ ಐತಿಹಾಸಿಕ ಪೌರಾಣಿಕ ಮಹಾಪುರುಷ. ಈತ ರೇಣುಕಾದೇವಿಯ ಪತಿ, ಪರಶುರಾಮನ ತಂದೆ. ಜಮದಗ್ನಿಯ ಬದುಕಿನ ಬಹುಮುಖ್ಯ ಸಂಗತಿ ಎಂದರೆ ಆತ ಕಾರ್ತವೀರ್ಯಾರ್ಜುನ ಎಂಬ ರಾಜನ ವಿರುದ್ಧ ಹೋರಾಡಿದ್ದು. ಈ ಹೋರಾಟದ ವಿಫಲತೆಯನ್ನು ಸಫಲಗೊಳಿಸಲು ಗಂಡುಗೊಡಲಿ ಹಿಡಿದದ್ದು. ತನ್ನ ಬಳಿಯಲ್ಲಿದ್ದ ಕಾಮಧೇನುವನ್ನು ಕಾರ್ತವೀರ್ಯಾರ್ಜುನ ಕೇಳಿದಾಗ ಜಮದಗ್ನಿಯ ಕೊಡದೆ ನಿರಾಕರಿಸುತ್ತಾನೆ. ಇದರಿಂದ ಕೋಪಗೊಂಡ ರಾಜ ಜಮದಗ್ನಿಯನ್ನು ಸೋಲಿಸಿ ಕಾಮಧೇನುವನ್ನು ಎಳೆದುತ್ತಾನೆ. ಇದರಿಂದ ಕೆಂಡಮಂಡಲನಾದ ಜಮದಗ್ನಿ ಕಾರ್ತವೀರ್ಯಾರ್ಜುನನನ್ನು ಕೊಂದು ಕಾಮಧೇನುವನ್ನು ಮರಳಿ ತರುತ್ತಾನೆ. ಆ ಸೇಡು ಜಮದಗ್ನಿಯ ಮಗ ಪರಶುರಾಮನಲ್ಲಿ ಮುಂದುವರಿಯುತ್ತದೆ. ತಂದೆಗೆ ಅನ್ಯಾಯವೆಸಗಿದ ಕ್ಷತ್ರಿಯ ವಂಶವನ್ನೆಲ್ಲ ಸರ್ವನಾಶ ಮಾಡಲು ಪರಶುರಾಮ ನಿರ್ಧರಿಸಿ ಗಂಡುಗೊಡಲಿಯನ್ನು ಹಿಡಿಯಬೇಕಾಯಿತು. 21 ಸಾರೆ ಭೂ ಪ್ರದಕ್ಷಿಣೆ ಹಾಕಿ ಕ್ಷತ್ರಿಯ ಜನರೆಲ್ಲ ಸರ್ವನಾಶ ಮಾಡುತ್ತಾನೆ. ಕ್ಷತ್ರಿಯ ರಾಜರನ್ನೆಲ್ಲ ಸರ್ವನಾಶ ಮಾಡುತ್ತಾನೆ. ಪರಶುರಾಮ ತನ್ನ ಸೇಡನ್ನು ತೀರಿಸಿಕೊಳ್ಳಲು ಈತ ಗಂಡುಗೊಡಲಿಯನ್ನು ಹಿಡಿದಿದ್ದರಿಂದ ಈತನಿಗೆ ಪರಶುರಾಮ ಎಂಬ ಹೆಸರು ಬಂತು. ಈತನನ್ನು ಗಂಡುಗೊಡಲಿ ರಾಮ ಎಂತಲೂ ಕರೆಯಲಾಗುತ್ತದೆ. ಈ ಥರ ಪ್ರಶ್ನೋತ್ತರಗಳಿಗಾಗಿ expert career academy YouTube ಚಾನಲ್ಗೆ ಕ್ಲಿಕ್ ಮಾಡಿ, ಬೇಕಾದ ವಿಡಿಯೋಗಳನ್ನು ಆಯ್ಕೆ ಮಾಡಿ ನೋಡಿ. ನಿಮಗೆ ಬೇಕಾದ ವಿಡಿಯೋಗಳನ್ನು ಆಯ್ಕೆ ಮಾಡಿ ಒಂದೊಂದಾಗಿ ನೋಡಿ. ಈ ವಿಡಿಯೋ ನೋಡೋದಕ್ಕೆಲ್ಲ ವಿದ್ಯಾರ್ಥಿಗಳಿಗೆ ಧನ್ಯವಾದಗಳು. Thank you for watching and subscribe, share ಮಾಡಿ, ಲೈಕ್ ಮಾಡಿ. Admission open CBSE, NCERT and state as per syllabus. Summer vacation classes admission ಪ್ರಾರಂಭವಾಗಿವೆ. Regular classes in every year. Class 10 Kannada medium, English medium and class 9th, class 8, class 7 and class 6th, 5th, 4th Navodaya Sainik Kittur coaching. All competitive exam coaching, Kannada medium and English medium coaching available. Spoken English classes available and PUC pass second arts coaching available. PUC pass second commerce accountancy coaching available. PUC pass second science, physics, chemistry, biology, maths coaching available. Address opposite Sainik School, first gate, Habib Nagar, Shastri Nagar, Vijayapura. ಒಮ್ಮೆ ಭೇಟಿ ಕೊಡಿ. ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಈ ವಿಡಿಯೋ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. Thank you.